ಓಂ ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ಪಾಠದಲ್ಲಿ ನಾವು ನೋಡಿದಂತೆ ಕಂಸ ಅಕ್ರೂರನನ್ನ ಕಳಿಸ್ತಾ ಇದ್ದಾನೆ ಗೋಕುಲಕ್ಕೆ. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ ಕೃಷ್ಣನನ್ನ ಕರೆದುಕೊಂಡು ಬರಬೇಕು ಅಂತ. ಪ್ರಧಾನವಾದಂತಹ ಉದ್ದೇಶ ಏನು? ಕೃಷ್ಣನನ್ನ ಇಲ್ಲಿಗೆ ಕರೆಸಿ ಅವನನ್ನ ಕೊಲ್ಲಬೇಕು ಅಂತ. ಆ ನೆಪ ಏನು? ಬಿಲ್ಲು ಹಬ್ಬದ ನೆಪ. ಬಿಲ್ಲು ಹಬ್ಬ ಮಾಡ್ತಾ ಇದ್ದೇವೆ, ಹಾಗಾಗಿ ಕೃಷ್ಣ ಬಲರಾಮರನ್ನು ಕೂಡ ಕರೆದುಕೊಂಡು ಬಾ ಅಂತ ಅಕ್ರೂರನನ್ನ ಕಳಿಸಿದ. ಅಕ್ರೂರ ತನಗೆ ಪರಮಾತ್ಮನ ದರ್ಶನ ಆಗುತ್ತೆ ಎನ್ನುವಂತಹ ಉದ್ದೇಶದಿಂದಾಗಿ ಅತ್ಯಂತ ಸಂತೋಷ ಭಕ್ತಿಯಿಂದ ಕೂಡಿಕೊಂಡು ಕೃಷ್ಣನಿಗೆ ಮನೆಗೆ ಬರ್ತಾನೆ. ಕೃಷ್ಣನ ಮನೆಗೆ ಎಲ್ಲ ವಿಚಾರವನ್ನು ಕೂಡ ಬಂದು ಕೃಷ್ಣನಿಗೆ ತಿಳಿಸ್ತಾನೆ. ತಕ್ಷಣದಲ್ಲಿ ಏನೇ ಪರಮಾತ್ಮ ತಾನು ಬಲರಾಮ ಮತ್ತು ಎಲ್ಲ ಗೋಪಾಲಕರೊಂದಿಗೆ ಸೇರಿಕೊಂಡು ರಥವನ್ನೇ ಏರ್ತಾನೆ. ರಥವನ್ನು ಏರಿ ಯಮುನಾ ನದಿಯ ತೀರಕ್ಕೆ ಬರ್ತಾರೆ. ತೀರಕ್ಕೆ ಬಂದಾಗ ಆ ಕೃಷ್ಣ ಮತ್ತು ಬಲರಾಮರು ರಥಲ್ಲೇ ಕೂತ್ಕೊಂಡಿದ್ರು. ಅಕ್ರೂರ ತಾನೇ ಮಾಡಿದ ಸ್ನಾನ ಮಾಡಬೇಕು ಅಂತ ಯಮುನಾ ನದಿಯಲ್ಲಿ ಇಳಿತಾನೆ. ಇಳಿದು ಅಲ್ಲಿ ಕೃತಾಘಮರ್ಷ ಅಂತ ಅಘಮರ್ಷಣ ಸ್ನಾನ, ಅರ್ಥಾತ್ ಅಘಮರ್ಷಣ ಸೂಕ್ತದ ಪಠನವನ್ನು ಮಾಡಿದಾಗ ತಾನೇನಾಯ್ತು, ಅಲ್ಲಿ ಶೇಷಾಸನಂ ಪರಮಪುರುಷ ಮತ್ರ ಚೈಕ್ಷತ ಅಂತ ಶೇಷನ ಮೇಲೆ ಪವಡಿಸಿರುವಂತಹ ಶ್ರೀಕೃಷ್ಣ ಪರಮಾತ್ಮನನ್ನ ತಾನು ಯಮುನಾ ನದಿಯಲ್ಲಿ ಕಂಡ ಎಂಬುದಾಗಿ ಇಷ್ಟು ವಿಚಾರವನ್ನ ನೋಡಿದ್ವಿ. ಇಂದಿನಿಂದ ತೊಂಬತ್ಮೂರನೇ ಶ್ಲೋಕ ಪ್ರಾರಂಭ. ನಿತ್ಯಂ ಹಿ ಶೇಷಮಭಿ ಪಶ್ಯತಿ ಸಿದ್ಧಮಂತ್ರೋ ದಾನೇಶ್ವರಃ ಸತು ತದಾ ದದೃಶೇ ಹರಿಂ ಚ. ಅಗ್ರೇಹಿ ಬಾಲತನುಂ ಅತ್ರ ಸಮೀಕ್ಷ ಕೃಷ್ಣಃ ಕಿಂ ನಾಸ್ತಿ ಯಾನ ಇತಿ ಯಾನಮುಖೋ ಬಭೂವ.
ಪದಚ್ಛೇದ. ನಿತ್ಯಂ ಹಿ ಶೇಷಂ ಅಭಿಪಶ್ಯತಿ ಸಿದ್ಧಮಂತ್ರಃ ದಾನೇಶ್ವರಃ ಸಹ ತು ತದಾ ದದೃಶೆ ಹರಿಂ ಚ ಅಗ್ರೆ ಹಿ ಬಾಲತನುಂ ಈಕ್ಷ್ಯ ಸಹ ಕೃಷ್ಣಂ ಅತ್ರ ಕಿಂ ನಾಸ್ತಿ ಯಾನೆ ಇತಿ ಯಾನಮುಖಃ ಬಭೂವ. ಆ ಅಕ್ರೂರ ಯಾವ ರೀತಿಯಾದಂತಹ ಸಿದ್ಧಿಯನ್ನು ಪಡೆದಂತಹ ವ್ಯಕ್ತಿ ಅಂತ ಇಲ್ಲಿ ಆಚಾರ್ಯರು ಹೇಳ್ತಾ ಇದ್ದಾರೆ. ಅವನು ದಾನೇಶ್ವರ ಅಂತೆ, ಅರ್ಥಾತ್ ದಾನವನ್ನು ಮಾಡಿದ ಮಾಡುವುದರಲ್ಲಿ ನಿಸ್ಸೀಮವಾದಂತಹ ಕೈ ಎತ್ತಿ ಕೈ ಎತ್ತಿ ದಾನವನ್ನು ಮಾಡ್ತಾ ಇದ್ದ ಯೋಗ್ಯರಿಗೆ. ಅದೇ ರೀತಿಯಾಗಿ ಅಷ್ಟು ಮಾತ್ರ ಅಲ್ಲ, ಸಿದ್ಧ ಮಂತ್ರ ನಿತ್ಯವೂ ಕೂಡ ಅನೇಕ ಮಂತ್ರಗಳ ಜಪವನ್ನು ಮಾಡ್ತಾ ಇದ್ದ. ಅದರಲ್ಲೂ ಕೂಡ ಅಘಮರ್ಷಣ ಸೂಕ್ತದ ವಿಶೇಷ ಸಿದ್ಧಿ ಅವನಿಗಿತ್ತು ಅಂತೆ. ಹಾಗಾಗಿ ಸಿದ್ಧ ಮಂತ್ರ, ಮಂತ್ರದ ಸಿದ್ಧಿಯನ್ನು ಪಡೆದಂತಹ ಒಳ್ಳೆ ದಾನವನ್ನು ಕೊಡ್ತಾ ಇದ್ದಂತಹ ಶ್ರೇಷ್ಠ ವ್ಯಕ್ತಿ ಅವನು ಅಕ್ರೂರ. ಇಂತಹ ಅಕ್ರೂರ ಪ್ರತಿನಿತ್ಯವೂ ಕೂಡ ಅಘಮರ್ಷಣ ಸ್ನಾನವನ್ನು ಮಾಡ್ತಾ ಇದ್ದ. ಪ್ರತಿನಿತ್ಯ ಅಘಮರ್ಷಣ ಸ್ನಾನ ಮಾಡಬೇಕಾದ್ರೆ ನಿತ್ಯ ನಿರಂತರವೂ ಕೂಡ ಅವನೇ ಮಾಡ್ತಾ ಇದ್ದ. ನೀರಿನಲ್ಲಿ ಮುಳುಗಿದಾಗ ಶೇಷಂ ಅಭಿಪಶ್ಯತಿ, ಶೇಷದನ್ನ ಕಾಣಿಸ್ ಕಾಣ್ ನೋಡ್ತಾ ಇದ್ದ. ಅರ್ಥಾತ್ ಅವನು ನೀರಿನಲ್ಲಿ ಮುಳುಗಿ ಮೂರು ಬಾರಿ ಅಘಮರ್ಷಣ ಸೂಕ್ತವನ್ನು ಹೇಳ್ತಾ ಇದ್ದಾಗ ಅವನಿಗೆ ನೀರಿನಲ್ಲಿ ಶೇಷದೇವರು ಕಾಣಿಸ್ತಾ ಇದ್ರು, ಶೇಷ ಕಾಣಿಸ್ತಾ ಇದ್ದ. ಆದರೆ ಅವತ್ತು ಮಾತ್ರ ಏನಾಯಿತು, ತದಾ ದದೃಶೇ ಹರಿಂಚ, ಶೇಷದನ್ನು ಮಾತ್ರ ಕಾಣಲಿಲ್ಲ, ಹರಿಂಚ ಪರಮಾತ್ಮನನ್ನು ಕೂಡ ನೋಡಿದ. ಇಷ್ಟು ದಿವಸ ಕೇವಲ ಶೇಷನನ್ನು ನೋಡ್ತಾ ಇದ್ದ, ಇವತ್ತು ಆ ಶೇಷನ ಮೇಲೆ ಮಲಗಿರುವಂತಹ ಪರಮಾತ್ಮನನ್ನು ಕೂಡ ಕಂಡ. ಹೀಗೆ ಆ ಆ ಮಲಗಿದವನಲ್ಲ, ಅಗ್ರೇಹಿ ಬಾಲತನು ಮೀಕ್ಷ ಸಕೃಷ್ಣ ಮಾತ್ರ, ಆ ಶೇಷನ ಮುಂಭಾಗದಲ್ಲಿ ಶೇಷ ಇದ್ದಾನೆ, ಆ ಶೇಷನ ಅಗ್ರಭಾಗದಲ್ಲಿ ಮುಂಭಾಗದಲ್ಲಿ ಏನಾಯ್ತು, ಆ ಬಾಲತನು ಕೃಷ್ಣಂ, ಕೃಷ್ಣನನ್ನ ನೋಡಿದ ಅಂತೆ. ಅದು ಯಾವ ರೀತಿ ಕೃಷ್ಣ? ಬಾಲತನು, ಈ ಇವಾಗ ಯಾವ ರೀತಿಯಾಗಿ ಪರಮಾತ್ಮ ಬಾಲಕನಾಗಿ ಇದ್ದಾನೋ, ಆರೇಳು ವರ್ಷದ ಬಾಲಕನಾಗಿ ಶ್ರೀಕೃಷ್ಣ ಪರಮಾತ್ಮ ಇದ್ದಾನೋ, ಅದೇ ಶರೀರದ ಬಾಲ ಶರೀರದ ಶ್ರೀಕೃಷ್ಣ ಪರಮಾತ್ಮನನ್ನ ಇವನೇನ್ ಮಾಡಿದ, ಯಾರು? ಅಕ್ರೂರ ಆ ನೀರಿನಲ್ಲಿ ಕಂಡ. ತಕ್ಷಣ ಅವನಿಗೆ ಆಶ್ಚರ್ಯ ಆಯಿತು. ಕೃಷ್ಣ ಅಲ್ಲಿ ರಥದಲ್ಲಿ ಕುಳಿತುಕೊಂಡಿದ್ದಾನೆ, ನಾನು ನಾನೇ ಅವನನ್ನ ರಥದಲ್ಲಿ ಕೂಡಿಸಿ ನಾನು ಸ್ಥಾನಕ್ಕೆ ಅಂತ ಬಂದಿದ್ದೇನೆ, ಇಲ್ಲಿ ನೋಡಿ ಒಳಗಡೆ ಕಾಣಿಸ್ತಾ ಇದ್ದ ಅಂತ ಅವನಿಗೆ ಆಶ್ಚರ್ಯ ಆಗುತ್ತೆ ಅಂತೆ. ತಕ್ಷಣ ಮೇಲೆದ್ದು ನೋಡ್ತಾನೆ, ಕಿಂ ನಾಸ್ತಿ ಯಾನೆ, ಯಾನೆ ಅಂದ್ರ ರಥ ಅಂತ, ರಥದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಇಲ್ವಾ, ಕಿಂ ನಾಸ್ತಿ ಇಲ್ವಾ ಅಂತ ಪ್ರಶ್ನೆ ಮಾಡಿಕೊಂಡು ತಕ್ಷಣ ಅವನೇನ್ ಮಾಡ್ತಾನೆ, ಯಾನ ಮುಖೋ ಬಭೂವ, ರಥದ ಹತ್ತಿರ ಮುಖ ಮಾಡಿ ನೋಡಿದ.
ನೀರಿನಲ್ಲಿ ಬಾಲ ರೂಪದ ಕೃಷ್ಣನನ್ನು ಕಂಡ. ಕಂಡ ತಕ್ಷಣ ಕೃಷ್ಣ ರಥದಲ್ಲಿ ಇದ್ದಾನಲ್ಲ, ಇಲ್ಲಿ ಯಾಕೆ ಬಂದಿದ್ದಾನೆ ಅಂತ ಅವನಿಗೆ ಆಶ್ಚರ್ಯ ಆಯಿತು. ರಥದಲ್ಲಿ ಇದ್ದಾನೋ ಇಲ್ವಾ ಅಂತ ನೋಡ್ಲಿಕ್ಕೆ ಮತ್ತೆ ಪುನಃ ಅವನು ರಥದ ಕಡೆಗೆ ಎದ್ದು ನೋಡಿದ ಅಂತ. ಅಲ್ಲಿ ಏನಾಯ್ತು ಅಂತ ತಿಳಿಸ್ತಾ ಇದ್ದಾರೆ ಮತ್ತೆ. ತತ್ರಾಪಿ ಕೃಷ್ಣಮಭಿವೀಕ್ಷ ಪುನರ್ನಿಮಜ್ಯ ಶೇಷೋರು ಭೋಗಶಯನಂ ಪರಮಂ ದದರ್ಶ ಬ್ರಹ್ಮೇಶ ಶಕ್ರಮುಖ ದೇವ ಮುನೀಂದ್ರ ವೃಂದ ಸಂವಂದಿತಾಂಘ್ರಿಯುಗಂ ಇಂದಿರಯ ಸಮೇತಂ. ಪದಚ್ಛೇದ. ತತ್ರ ಅಪಿ ಕೃಷ್ಣಂ ಅಭಿವೀಕ್ಷ್ಯ ಪುನಃ ನಿಮಜ್ಯ ಶೇಷೋರುಭೋಗಶಯನಂ ಪರಮಂ ದದರ್ಶ ಬ್ರಹ್ಮೇಶ ಶಕ್ರಮುಖ ದೇವ ಮುನೀಂದ್ರ ವೃಂದ ಸಂವಂದಿತಾಂಗ್ರಿ ಯುಗಂ ಇಂದಿರಯ ಸಮೇತಂ. ಅದು ಪೂರ್ತಿ ಒಂದೇ ಪದ. ಬ್ರಹ್ಮೇಶ ಶಕ್ರಮುಖ ದೇವ ಮುನೀಂದ್ರ ವೃಂದ ಸಂಬಂಧಿತಾಂಗ್ರಿ ಯುಗಂ ಇಂದಿರಯ ಸಮೇತಂ ಅಂತ. ಸರಿ ಅಂತ ಮೇಲಕ್ಕೆದ್ದು ರಥದಲ್ಲಿ ನೋಡಿದ. ರಥದಲ್ಲಿ ಏನಾಯ್ತು? ತತ್ರಾಪಿ ಕೃಷ್ಣಂ, ರಥದಲ್ಲಿಯೂ ಕೂಡ ಏನ್ ಮಾಡಿದ? ಕೃಷ್ಣನನ್ನೇ ಕಂಡ. ಆಶ್ಚರ್ಯ ಆಯ್ತು, ಒಳಗಡೆಯೂ ಕೃಷ್ಣ ಇದ್ದಾನಲ್ಲ, ಹೊರಗಡೆಯೂ ಕೃಷ್ಣ ಇದ್ದಾನಲ್ಲ ಅಂತ. ತಕ್ಷಣ ಏನ್ ಮಾಡಿದ? ಪುನಃ ನಿಮಜ್ಜ, ಮತ್ತೆ ಆ ಯಮುನೆಯಲ್ಲಿ ನಿಮಜ್ಜ ಅಂದ್ರೆ ಮುಳುಗಿದ. ಅಲ್ಲಿ ಏನಾಯ್ತು? ಶೇಷೋರು ಭೋಗ ಶಯನಂ ಪರಮಂ ದದರ್ಶ, ಸರ್ವೋತ್ತಮನಾದಂತಹ, ಪರಮ ಅಂದ್ರೆ ಸರ್ವೋತ್ತಮ, ಸರ್ವೋತ್ತಮನಾದಂತಹ ಶೇಷ ಉರುಭೋಗ ಶಯನ, ಶೇಷದೇವರ ಉರುಭೋಗ ಅಂದ್ರೆ ವಿಶಾಲವಾದಂತಹ ಶರೀರ, ದೊಡ್ಡ ಶರೀರ, ಆ ದೊಡ್ಡ ಶರೀರದ ಮೇಲೆ ಮಲಗಿರುವಂತಹ, ಅಷ್ಟು ಮಾತ್ರ ಅಲ್ಲ, ಹಿಂದಿನ ಬಾರಿ ಮುಳುಗಿದಾಗ ಕಂಡದ್ದು ಶೇಷ ಮತ್ತು ಪರಮಾತ್ಮ ಇಬ್ಬರನ್ನೇ. ಈಗ ಹಾಗಲ್ಲ, ಆ ಶೇಷನ ಮೇಲೆ ಪರಮಾತ್ಮ ಮಲಗಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ಬ್ರಹ್ಮೇಶ ಶಕ್ರ ಮುಖ ದೇವ ಮುನೀಂದ್ರ ವೃಂದ ಸಂಬಂಧಿತಾಂಗ್ರಿ ಯುಗಂ, ಬ್ರಹ್ಮದೇವರು, ರುದ್ರದೇವರು ಮತ್ತು ಶಕ್ರ ಅಂದ್ರೆ ಇಂದ್ರ, ಇವರೇ ಮೊದಲಾದಂತಹ ಎಲ್ಲ ದೇವಾನು ದೇವತೆಗಳು ದೇವತೆಗಳು ಮತ್ತು ಮುನೀಂದ್ರ ವೃಂದ, ಮುನಿ ಶ್ರೇಷ್ಠರು, ಮುನಿಗಳು ಅಂದ್ರೆ ಕೇವಲ ಮುನಿಗಳು, ಮುನಿ ಇಂದ್ರರು ಅಂದ್ರೆ ಮುನಿ ಶ್ರೇಷ್ಠರು, ಶ್ರೇಷ್ಠ ಮುನಿಗಳು ಅಂತ. ಅನೇಕ ಶ್ರೇಷ್ಠ ಮುನಿಗಳು ವೃಂದ ಅಂದ್ರೆ ಸಮೂಹ, ಅರ್ಥಾತ್ ಬ್ರಹ್ಮರುದ್ರಾದಿ ಸಕಲ ದೇವಾನು ದೇವತೆಗಳ ಸಮೂಹ, ಅನೇಕ ಮುನಿಶ್ರೇಷ್ಠರುಗಳ ಸಮೂಹ, ಈ ಎಲ್ಲ ದೇವಾನುದೇವತೆಗಳ ಋಷಿ ಋಷಿಶ್ರೇಷ್ಠರ ಸಮೂಹ ಎಲ್ಲವೂ ಕೂಡ ಏನ್ ಮಾಡ್ತಾ ಇದೆ? ವಂದಿತ ಅಂಘ್ರಿ ಯುಗಂ. ಅಂಘ್ರಿ ಅಂದ್ರೆ ಪಾದ, ಯುಗ ಅಂದ್ರೆ ಜೋಡಿ. ಪರಮಾತ್ಮನ ಆ ಎರಡೂ ಪಾದಗಳನ್ನ ಎಲ್ಲರೂ ಕೂಡ ನಮಸ್ಕರಿಸ್ತಾ ಇದ್ದಾರೆ. ಅಂತಹ ಇಂದಿರಯಾ ಸಮೇತಂ, ಲಕ್ಷ್ಮೀದೇವಿಯಿಂದಾಗಿ ಕೂಡಿದಂತಹ ಪರಮಾತ್ಮನನ್ನ ಆ ಅಕ್ರೂರ ದದರ್ಶ ನೋಡಿದ. ಹೀಗೆ ಮೊದಲು ಬಾರಿ ಮುಳುಗಿದಾಗ ಕೃಷ್ಣ ಮತ್ತು ಶೇಷನನ್ನ ಕಂಡ, ಆಶ್ಚರ್ಯ ಆಯಿತು. ರಥದಲ್ಲಿ ಕೃಷ್ಣ ಇದ್ದಾನ ಅಲ್ವಾ ಅಂತ ನೋಡಿದ. ಅಲ್ಲಿ ನೋಡಿದಾಗ ಅಲ್ಲಿಯೂ ಕೃಷ್ಣ ಇದ್ದ. ತಕ್ಷಣ ಮತ್ತೆ ಮುಳುಗಿದ, ಹಾಕಿದ. ಆವಾಗ ಶೇಷನ ಮೇಲೆ ಪೌಡಿಸಿರುವಂತಹ ದೇವಾನು ದೇವತೆಗಳಿಂದ ಮತ್ತು ಋಷಿಮುನಿಗಳಿಂದ ನಮಸ್ಕರಿಸಲ್ಪಡ್ತಾ ಇರುವಂತಹ ಮತ್ತು ಲಕ್ಷ್ಮೀದೇವಿಯಿಂದ ಸಹಿತನಾಗಿರುವಂತಹ ಪರಮಾತ್ಮನನ್ನ ನೋಡಿದ ಅಂತ. ಮುಂದೆ ಸ್ತುತ್ವಾ ವರಸ್ತುತಿಭಿಃ ಅವ್ಯಯಮಬ್ಜನಾಭಂ ಸೋಂತರ್ಹಿತೆ ಭಗವತಿ ಸ್ವಕಮಾರುರೋಹ ಯಾನಂ ಚ ತೇನ ಸಹಿತಃ ಭಗವಾನ್ ಜಗಾಮ ಸಾಯಂ ಪುರೀಂ ಸಹ ಬಲಃ ಮಧುರಾಂ ಅನಂತಃ.
ಪದಚ್ಛೇದ. ಸ್ತುತ್ವ ವರಸ್ತುತಿಭಿಃ ಅವ್ಯಯಂ ಅಬ್ಜನಾಭಂ ಸಹ ಅಂತರ್ಹಿತೆ ಭಗವತಿ ಸ್ವಕಂ ಆರುರೋಹ ಯಾನಂ ಚ ತೇನ ಸಹಿತಃ ಭಗವಾನ್ ಜಗಾಮ ಸಾಯಂ ಪುರೀಂ ಸಹಬಲಃ ಮಧುರಾಂ ಅನಂತಃ. ಆ ಸಂದರ್ಭದಲ್ಲಿ ಅಕ್ರೂರನಿಗೆ ಭಾರೀ ಸಂತೋಷ ಆಯಿತು. ಪರಮಾತ್ಮ ಎರಡು ರೂಪಗಳನ್ನ ಕಾಣುವಂತಹ ಸೌಭಾಗ್ಯ ನನಗೆ ಬಂದಿದೆ ಎಂಬುದಾಗಿ. ಅಂದ್ರೆ ಈ ಒಂದು ವಿಚಾರ ಆಚಾರ್ಯರು ಯಾಕೆ ಹೇಳಿದ್ರೆ ಅಂತ ಹೇಳಿದ್ರೆ, ಯಾರು ನಿರಂತರವಾಗಿ ತನಗೆ ವಿಹಿತವಾದಂತಹ ಕರ್ಮಗಳನ್ನ, ಸ್ವವರ್ಣಾಶ್ರಮೋಚಿತವಾದಂತಹ ಕರ್ಮಗಳನ್ನ ಪ್ರಾಮಾಣಿಕವಾಗಿ ಪರಮಾತ್ಮನ ಭಕ್ತಿಯ ಹಿನ್ನೆಲೆಯಲ್ಲಿ ಯಾರು ಪ್ರತಿನಿತ್ಯ ಮಾಡ್ತಾ ಇರ್ತಾರೋ ಅವರಿಗೆ ಪರಮಾತ್ಮ ವಿಶಿಷ್ಟವಾದಂತಹ ಅನುಗ್ರಹ ಮಾಡ್ತಾನೆ ಅಂತ. ಹಾಗೆ ಅಕ್ರೂರ ಹಿಂದೆ ಹೇಳಿದಂತೆ ಬಹಳ ದೊಡ್ಡ ಜ್ಞಾನಿ, ಅಷ್ಟು ಮಾತ್ರ ಅಲ್ಲ ಒಳ್ಳೆಯ ದಾನಶೂರ, ಅದಕ್ಕಿಂತ ಹೆಚ್ಚಾಗಿ ಸಿದ್ಧ ಮಂತ್ರ. ಮಂತ್ರ ಜಪವನ್ನು ಎಲ್ಲರೂ ಮಾಡ್ತೇವೆ, ಆದರೆ ಆ ಮಂತ್ರ ಸಿದ್ಧಿಯಾಗೋದು ಕೆಲವರಿಗೆ ಮಾತ್ರ. ಮಂತ್ರ ಸಿದ್ಧಿ ಆಗ್ಬೇಕು ಅಂತ ಹೇಳಿದ್ರೆ ಮೊದಲನೇ ಹಂತ ಆ ಮಂತ್ರದ ಅರ್ಥಜ್ಞಾನ ನಮಗೆ ಇರಬೇಕು. ಇನ್ನೊಂದು ಆ ಅರ್ಥಾನುಸಂಧಾನದೊಂದಿಗೆ ಜಪ ಮಾಡಬೇಕು. ಜಪ ಮಾಡ್ಬೇಕಾದ್ರೂ ಕೂಡ ಅದರ ಅರ್ಥ ಅನುಸಂಧಾನ ಇರಬೇಕು. ಜಪ ಮಾಡ್ತಾ ಮಾಡ್ತಾ ಆ ಮಂತ್ರ ಪ್ರತಿಪಾದ್ಯ ದೇವತೆಯನ್ನ ನಮ್ಮ ಹೃದಯದಲ್ಲಿ ಕಾಣಬೇಕು. ಹೀಗೆ ಹಂತ ಹಂತವಾಗಿ ಆ ಮಂತ್ರಗಳನ್ನ ನಾ ಜಪ ಮಾಡ್ತಾ ಹೋದಾಗ ಆ ಪರಮಾತ್ಮನ ವಿಶಿಷ್ಟವಾದಂತ ಅನುಗ್ರಹವನ್ನು ಸಂಪಾದನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಅಕ್ರೂರ ಆ ರೀತಿಯಾಗಿ ಮಾಡಿದಂತಹ ಬಹಳ ದೊಡ್ಡ ಜ್ಞಾನಿ, ಸಂಸಿದ್ ಸಿದ್ಧ ಮಂತ್ರ ಅಂತ. ಹಾಗಾಗಿ ಅವನಿಗೆ ಪರಮಾತ್ಮ ತಾನೇ ಮಾಡಿದ ವಿಶಿಷ್ಟ ರೀತಿಯಲ್ಲಿ ತಾನು ಅವನಿಗೆ ದರ್ಶನವನ್ನು ಕೊಟ್ಟ. ಈ ರೀತಿಯಾಗಿ ದರ್ಶನ ಕೊಟ್ಟಾಗ ಆ ಅಕ್ರೂರ ಏನ್ ಮಾಡಿದ, ವರಸ್ತುತಿ ಶ್ರೇಷ್ಠವಾದಂತಹ ಸ್ತೋತ್ರಗಳಿಂದಾಗಿ ತಾನು ಅವ್ಯಯಂ ಅಬ್ಜನಾಭಂ, ನಾಶರಹಿತನಾದಂತಹ ಮತ್ತು ಅಬ್ಜನಾಭ ಅಂದ್ರೆ ಪದ್ಮನಾಭ, ಕಮಲನಾಭ ಅಂತ ಅಂತಹ ಪರಮಾತ್ಮನನ್ನ ಅನೇಕ ಸ್ತೋತ್ರಗಳಿಂದಾಗಿ ತಾನು ಸ್ತೋತ್ರ ಮಾಡಿದ. ಅಷ್ಟಾಯಿತು. ಕೂಡಲೇ ಭಗವತಿ ಅಂತರ್ಹಿತೆ, ಪರಮಾತ್ಮನ ಆ ರೂಪ ಮರೆಯಾಯಿತು. ಅರ್ಥಾತ್ ನದಿಯ ಒಳಗಡೆ ಇದ್ದಂತಹ ರೂಪ ಮರೆಯಾಯಿತು. ತಕ್ಷಣ ಆ ಇವನು ಆ ಅಕ್ರೂರ ಏನ್ ಮಾಡಿದ, ಸ್ವಕಂ, ಸ್ವಕಂ ಅಂದ್ರೆ ತನ್ನದ್ದು ಅಂತ ಅಷ್ಟೇ ಅರ್ಥ. ಅಂದ್ರೆ ತನ್ನ ರಥವನ್ನು ತಾನು ವಾಪಸ್ ಏರ್ತಾನೆ. ಏರಿ ತಾನೇ ಮಾಡಿದ, ಆ ಅನನ್ ಸಹಬಲಹ ಬಲರಾಮನೊಟ್ಟಿಗೆ ಸೇರಿಕೊಂಡು ಮತ್ತು ಶ್ರೀಕೃಷ್ಣ ಪರಮಾತ್ಮನೊಟ್ಟಿಗೆ ಸೇರಿಕೊಂಡು ತಾನೇನ್ ಮಾಡಿದ, ಆ ಸಾಯಂ ಪುರೀಂ ಮಧುರಾಂ ಜಗಾಮ, ಸಾಯಂಕಾಲದ ಹೊತ್ತಿಗೆ ಆ ಮಥುರಾ ಪಟ್ಟಣಕ್ಕೆ ಸೇರಿದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಅಕ್ರೂರ ತನಗೆ ಕೃಷ್ಣ ತನಗೆ ಕಂಸ ಒಪ್ಪಿಸಿದಂತ ಕೆಲಸ ಏನು, ಕೃಷ್ಣನನ್ನ ಮತ್ತು ಬಲರಾಮನನ್ನ ಇಲ್ಲಿಗೆ ಕರೆದುಕೊಂಡು ಬರಬೇಕು ಅಂತ. ಆ ಕೆಲಸವನ್ನು ತಾನು ಅಚ್ಚುಕಟ್ಟಾಗಿ ಮಾಡಿದ. ಒಂದು ಕಂಸ ಹೇಳಿದಂತ ಜವಾಬ್ದಾರಿಯನ್ನು ಪೂರೈಸಿದ. ಅದಕ್ಕಿಂತ ಹೆಚ್ಚಾಗಿ ಶ್ರೀಕೃಷ್ಣ ಪರಮಾತ್ಮನಲ್ಲಿ ಅಪಾರವಾದಂತಹ ಭಕ್ತಿಯನ್ನು ತೋರಿಸಿಕೊಂಡ.
ಅದಕ್ಕೆ ಮೆಚ್ಚಿದಂತಹ ಪರಮಾತ್ಮ ನದಿಯ ಒಳಗಡೆ ತನ್ನ ಅದ್ಭುತವಾದಂತಹ ಒಂದು ಬ್ರಹ್ಮರುದ್ರಾದಿಗಳಿಂದಲೂ ಸ್ತುತ್ಯವಾದಂತಹ ದಿವ್ಯವಾದಂತಹ ರೂಪವನ್ನ ತಾನು ಆ ಅಕ್ರೂರನಿಗೆ ಮಂತ್ರ ಜಪವನ್ನು ಮಾಡ್ಬೇಕಾದ್ರೆ, ಅಘಮರ್ಷಣ ಸೂಕ್ತದ ಜಪವನ್ನು ಮಾಡ್ಬೇಕಾದ್ರೆ ಅವನಿಗೆ ದರ್ಶನ ಮಾಡಿಸಿ ಅನುಗ್ರಹವನ್ನು ಮಾಡಿದ. ಹೀಗೆ ಅಕ್ರೂರ ತನ್ನ ಪಾಲಿನ ಕರ್ತವ್ಯವನ್ನ ತಾನು ಪ್ರಾಮಾಣಿಕವಾಗಿ ಇಲ್ಲಿ ಮಾಡಿದ. ಮುಂದೆ ಅಗ್ರೇಥ ದಾನಪತಿಂ ಅಕ್ಷಯ ಪೌರುಷೋಸೌ ಈಶೋ ವಿಸೃಜ್ಯ ಸಬಲಃ ಸಹಿತೋ ವಯಸ್ಯೈಹಿ ದ್ರಷ್ಟುಂ ಪುರೀಮಭಿಜಗಾಮ ನರೇಂದ್ರ ಮಾರ್ಗೆ ಪೌರೈಹಿ ಕುತೂಹಲಯುತೈಹಿ ಅಭಿಪೂಜ್ಯಮಾನಃ. ಪದಚ್ಛೇದ. ಅಗ್ರೆ ಅಥ ದಾನಪತಿಂ ಅಕ್ಷಯ ಪೌರುಷಃ ಅಸೌ ಈಶಃ ವಿಸೃಜ್ಯ ಸಬಲಃ ಸಹಿತಃ ವಯಸ್ಸೈಃ ದ್ರಷ್ಟುಂ ಪುರೀಂ ಅಭಿಜಗಾಮ ನರೇಂದ್ರ ಮಾರ್ಗೇ ಪೌರೈಃ ಕುತೂಹಲಯುತೈಃ ಅಭಿಪೂಜ್ಯಮಾನಃ. ಮಥುರಾ ಪಟ್ಟಣಕ್ಕೆ ಬಂದು ಸೇರಿದರು. ತಕ್ಷಣದಲ್ಲಿಯೇನೆ ಅಕ್ಷಯ ಪೌರುಷಃ ಈಶಃ, ಪರಮಾತ್ಮನ ಪೌರುಷ ಎಂತಹದ್ದು ನಾಶ ಇಲ್ಲದೇ ಇರುವಂತಹ ಪೌರುಷ. ಪೌರುಷ ಅದು ವಯಸ್ಸಿನಲ್ಲಿ ಇದ್ದಾಗ ಒಳ್ಳೆ ಶಕ್ತಿ ಇರುತ್ತೆ, ವಯಸ್ಸಾಗ್ತಾ ಆಗ್ತಾ ಬಂದಾಗ ಪೌರುಷ ಕಡಿಮೆ ಆಗುತ್ತೆ. ಪರಮಾತ್ಮನಿಗೆ ಹಾಗಲ್ಲ, ಅಕ್ಷಯ ಪೌರುಷ. ಪರಮಾತ್ಮ ಆರೇಳು ವರ್ಷದ ಬಾಲಕನಾಗಿದ್ದಾಗಲೂ ಅದೇ ಪೌರುಷ. ಪೂತನಿಯನ್ನು ಸಂಹಾರ ಮಾಡ್ಬೇಕಾದ್ರ ಎರಡು ಮೂರು ತಿಂಗಳ ಶಿಶು, ಆವಾಗಲೂ ಅದೇ ಪರಾಕ್ರಮ, ಮುಂದೆ ಅದೇ ಪರಾಕ್ರಮ. ಹೀಗೆ ಎಲ್ಲ ಅವಸ್ಥೆಗಳಲ್ಲಿ, ಎಲ್ಲ ಕಾಲಗಳಲ್ಲಿ, ಎಲ್ಲ ದೇಶಗಳಲ್ಲಿ, ಎಲ್ಲ ರೂಪಗಳಲ್ಲಿ ಅಕ್ಷಯ ಪೌರುಷರಾದಂಥವನು ಪರಮಾತ್ಮ. ಅಂತಹ ಪರಮಾತ್ಮ ತಾನು ಮೊದಲು ಏನ್ ಮಾಡಿದ? ದಾನಪತಿ. ನೋಡಿ, ಆಚಾರ್ಯರು ಇಲ್ಲಿ ಅವನನ್ನ ಅಕ್ರೂರ ಅಂತ ನೇರವಾಗಿ ಹೇಳೋದಿಲ್ಲ. ದಾನಪತಿ, ದಾನ ಮಾಡೋದ್ರಲ್ಲಿ ಶ್ರೇಷ್ಠನಾದಂತಹ ಆ ಅಕ್ರೂರನ್ನ ಮೊದಲು ಏನ್ ಮಾಡಿದ, ವಿಸೃಜ್ಯ, ನೀನು ನಿನ್ನ ಮನೆಗೆ ಹೋಗ್ಬಿಡು ಅಂತ ಅಕ್ರೂರನ್ನ ಮೊದಲು ಕಳಿಸಿಕೊಟ್ಟು ಬಿಟ್ಟ. ಅದಾದ ಮೇಲೆ ತಾನು ಸಬಲಹ ಬಲರಾಮನೊಟ್ಟಿಗೆ ಸೇರಿಕೊಂಡು ಮತ್ತು ವಯಸ್ಸೈಹಿ ಸಮಿ ಸಹಿತ ತನ್ನ ವಯಸ್ಸಿನ ಆ ಗೋಪಾಲಕರೊಟ್ಟಿಗೆ ಸೇರಿಕೊಂಡು ತಾನೇನ್ ಮಾಡಿದ, ಆ ಪುರೀಂ ದ್ರಷ್ಟುಂ ಅಭಿಜಗಾಮ, ತಾನು ಹುಟ್ಟಿದಂತಹ ಆ ಮಥುರಾ ಪಟ್ಟಣವನ್ನ ನೋಡಬೇಕು ಎಂಬುದಾಗಿ ತಾನು ನಗರ ದರ್ಶನಕ್ಕೆ ಅಂತ ಹೊರಟ. ಎಲ್ಲಿ ಹೊರಟ? ಯಾವುದೋ ಅಕ್ಕಪಕ್ಕದ ಬೀದಿಯಲ್ಲಿ, ಸರ್ವಿಸ್ ರೋಡಿನಲ್ಲಿ ಅಲ್ಲ, ನರೇಂದ್ರ ಮಾರ್ಗೆ, ರಾಜಮಾರ್ಗದಲ್ಲಿ, ರಾಜರು ಹೋಗುವಂತಹ ಮಾರ್ಗದಲ್ಲಿ ಆ ಶ್ರೀಕೃಷ್ಣ, ಬಲರಾಮ ಮತ್ತು ಅವನ ಸ್ನೇಹಿತರೆಲ್ಲರೂ ಕೂಡ ಹೋಗ್ತಾ ಇದ್ದಾರೆ. ಹೋಗಬೇಕಾದ್ರೆ ಆ ಎಲ್ಲ ಪಟ್ಟಣದ ಜನರು ಅವರೆಲ್ಲರೂ ಕೂಡ ಕುತೂಹಲಯುತೈಹಿ, ಭಾರೀ ಕುತೂಹಲದಿಂದಾಗಿ ಅಭಿಪೂಜ್ಯಮಾನಃ ಶ್ರೀಕೃಷ್ಣ ಪರಮಾತ್ಮನನ್ನ ನೋಡಿ ಅವನಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ ಅಂತ. ಗೌರವ ಯಾಕೆ ಸಲ್ಲಿಸಿದ್ರು ಅಂತ ಹೇಳಿದ್ರೆ, ಶ್ರೀಕೃಷ್ಣನ ಕೀರ್ತಿ ಆಗಾಗಲೇನೆ ಎಲ್ಲ ಕಡೆ ಹಬ್ತಾ ಇತ್ತು. ಹಾಗಾಗಿ ಅಂತಹ ಶ್ರೀಕೃಷ್ಣ ನಮ್ಮ ನಗರಕ್ಕೆ ಬಂದಿದ್ದಾನೆ ಅಂತ ಕೇಳಿ ಅವರಿಗೆ ಭಾರಿ ಸಂತೋಷ ಆಯಿತು. ಅಷ್ಟು ಮಾತ್ರ ಅಲ್ಲ, ಆ ಪರಮಾತ್ಮನ ಮುಖದ ಲಕ್ಷಣ, ಅದ್ಭುತವಾದಂತಹ ಕಾಂತಿ, ಆ ಮುಖದಲ್ಲಿ ಸುಂದರವಾದಂತಹ ಮಂದಹಾಸ, ಆ ಬಾಲರೂಪದ ಆ ಶ್ರೀಕೃಷ್ಣನನ್ನು ಕಂಡ ಕೂಡಲೇನೆ ಸಹಜವಾಗಿ ಎಲ್ಲರಲ್ಲೂ ಕೂಡ ಆ ಭಕ್ತಿ ಪ್ರೇಮ ಎಲ್ಲವೂ ಕೂಡ ಹುಟ್ಟಿತು. ಹೀಗೆ ಎಲ್ಲರೂ ಕೂಡ ಆ ಶ್ರೀಕೃಷ್ಣನಿಗೆ ತಮ್ಮ ತಮ್ಮ ಯೋಗ್ಯತಾನುಸಾರವಾಗಿ ಗೌರವ ಆದರಗಳನ್ನ, ಪೂಜೆಯನ್ನ ಸಲ್ಲಿಸಿದರು. ಮುಂದೆ ಆಸಾದ್ಯ ಕುಂಜರಗತಂ ರಜಕಂ ಯಯಾಚೆ ಮೃತ್ಯುಜ್ಜಿತಂ ಸಪದಿ
ಆಚಾರ್ಯ ಕಂಸದಯಿತಂ ಬಿಟ್ರಲ್ಲ.
ತೇನ ಹಾ ಹಾ ಸಾರಿ ಹಾ ವಸ್ತ್ರಾಣಿ ಕಂಸದಯಿತಂ ಗಿರಿಜಾವರೇಣ ಅಥವಾ ಕೆಲವೊಂದು ಪಾಠದಲ್ಲಿ ಗಿರೀಶಾವರೇಣ ಮೃತ್ಯುಜ್ಜಿತಂ ಸಪದಿ ತೇನ ದುರುಕ್ತಿವಿದ್ಧಃ ಪಾಪಂ ಕರಾಗ್ರ ಮೃದಿತಂ ವ್ಯನಯದ್ ಯಮಾಯ.
ಪದಚ್ಛೇದ. ಆಸಾದ್ಯ ಕುಂಜರಗತಂ ರಜಕಂ ಯಯಾಚೆ ವಸ್ತ್ರಾಣಿ ಕಂಸದಯಿತಂ ಗಿರಿಜಾವರೇಣ ಮೃತ್ಯುಜ್ಜಿತಂ ಸಪದಿ ತೇನ ದುರುಕ್ತಿವಿದ್ಧಃ ಪಾಪಂ ಕರಾಗ್ರಮೃದಿತಂ ವಿನಯತ್ ಯಮಾಯ. ರಾಜನ ಮಾರ್ಗದಲ್ಲಿ ಕೃಷ್ಣ ಬರ್ತಾ ಇದ್ದಾನೆ. ಬರ್ತಾ ಇರಬೇಕಾದ್ರೆ ಒಬ್ಬ ರಜಕ ಅರ್ಥಾತ್ ಅಗಸ ಬಂದ. ಅವನ್ ಯಾರು ಅಂತ ಅಂತ ಹೇಳಿದ್ರೆ ಆ ಕಂಸ ದಯಿತ. ದಯಿತ ಅಂತ ಹೇಳಿದ್ರೆ ಆ ತುಂಬಾ ಪ್ರೀತಿ ಪಾತ್ರ ಅಂತ ಅರ್ಥ. ದಯಿತ ಅಂದ್ರೆ ತುಂಬಾ ಪ್ರೀತಿ ಪಾತ್ರ ಅಂತ. ಹಾಗಾಗಿ ಸಂಸ್ಕೃತದಲ್ಲಿ ಹೆಂಡತಿಗೆ ದಯಿತ ಅಂತ ಹೇಳ್ತಾರೆ. ಕಂಸ ದಯಿತ ಕಂಸನಿಗೆ ಅತ್ಯಂತ ಪ್ರೀತಿ ಪಾತ್ರನಾದಂತಹ ಮತ್ತು ಗಿರಿಜಾವರೇಣ ಮೃತ್ಯುಜ್ಜಿತಂ. ಗಿರಿಜಾ ಅಂತ ಹೇಳಿದ್ರೆ ಪಾರ್ವತಿ, ಗಿರಿ ಅಂತ ಹೇಳಿದ್ರೆ ಪರ್ವತ, ಗಿರಿಜಾ ಅಂತ ಹೇಳಿದ್ರೆ ಪರ್ವತನ ಮಗಳು ಪಾರ್ವತಿ. ಆ ಪಾರ್ವತಿ ವರದಿಂದಾಗಿ ಅವನು ಮೃತ್ಯುಜಿತ, ಮರಣವನ್ನು ಗೆದ್ದಿದ್ದ ಅಂತಹ ದುಷ್ಟ. ಅವನು ಕಂಸನ ಹತ್ರ ಬಟ್ಟೆ ಕೊಡಬೇಕು ಅಂತ ಬರ್ತಾ ಇದ್ದ. ಸಾಮಾನ್ಯವಾಗಿ ಅಗಸರು ಅಂದ್ರೆ ತುಂಬಾ ಕೆಳಗಿರುವಂಥವ್ರು ಅಂತ ಆ ರೀತಿ ಚಿಂತನೆ ಮಾಡ್ತೇವೆ. ಆದರೆ ಆ ಕಂಸನ ಅಗಸನಿಗೆ ತಾನು ಕುಂಜರಗತ, ಆನೆಯ ಮೇಲೆ ಕುಳಿತುಕೊಂಡು ಭಾರಿ ದುರಹಂಕಾರದಿಂದಾಗಿ ಅಲ್ಲಿಗೆ ಬರ್ತಾ ಇದ್ದ. ಬಂದ ತಕ್ಷಣ ಕೃಷ್ಣ ತಾನೇನ್ ಮಾಡಿದ, ಅವನ ಹತ್ತಿರ ಹೋಗಿ ಆ ರಜಕಂ ಯಯಾಚೆ ವಸ್ತ್ರಾಣಿ, ನನಗೆ ಸ್ವಲ್ಪ ಬಟ್ಟೆ ಕೊಡು ಅಂತ ಕೇಳಿದ. ಕೇಳಿದಾಗ ಇವನೇನ್ ಮಾಡಿದ ಅಗಸ, ದುರುಕ್ತಿ ವಿದ್ಧ, ಅವನಿಗೆ ಅಂದ್ರೆ ಕೃಷ್ಣನಿಗೆ ಬಾಯಿಗೆ ಬಂದ ರೀತಿಯಾಗಿ ಬೈತಾನೆ. ಭಾಗವತ ತುಂಬಾ ವಿಸ್ತಾರವಾಗಿ ಬರುತ್ತೆ. ನೀವೆಲ್ಲರ ನೋಡಿದ್ರೆ, ನಿಮ್ಮ ಆ ಭಾಷೆ ನೋಡಿದರೆ, ನಿಮ್ಮ ವೇಷ ನೋಡಿದ್ರೆ ಯಾವುದೋ ಕಾಡಿ ಜನರ ರೀತಿ ಕಾಣಿಸ್ತಾ ಇದ್ದೀರಾ, ದನ ಕಾಯುವಂಥವ್ರು. ನಿಮ್ಮಂತಹ ದನ ಕಾಯುವಂತಹ ವ್ಯಕ್ತಿಗಳಿಗೆ ನಮ್ಮ ರಾಜನಾದಂತಹ ಕಂಸನ ಬಟ್ಟೆ ಬೇಕಾ ಅಂತ ಅನೇಕ ರೀತಿಯಾಗಿ ಪರಮಾತ್ಮನ ನಿಂದನೆಯನ್ನು ಮಾಡ್ತಾನೆ. ಆ ಸಂದರ್ಭದಲ್ಲಿ ಪರಮಾತ್ಮ ತಾನೇ ಮಾಡಿದ, ಆ ಪಾಪಂ ಪಾಪಿಷ್ಠನಾದಂತಹ ಆ ಒಂದು ಅಗಸನನ್ನ ತಾನು ಆ ಅವನ ವಾಸ್ತವಿಕವಾಗಿ ಮೃತ್ಯುಜಿತ, ಮರಣವನ್ನು ಗೆದ್ದಂಥವನು ಪಾರ್ವತಿಯ ವರದಿಂದಾಗಿ. ಆದರೆ ಸರ್ವೋತ್ತಮನಾದಂತಹ ಪರಮಾತ್ಮ ಆ ಪಾರ್ವತಿಯ ವರವನ್ನು ಕೂಡ ಮೀರಿ ಕರಾಗ್ರ ಮೃದಿತಂ, ತನ್ನ ತುದಿಗೈಯಿಂದಾಗಿ ಅವನಿಗೆ ಚೆನ್ನಾಗಿ ಹೊಡೆದು ಅವನನ್ನ ಯಮಾಯ ವ್ಯನಯತ್, ಯಮನ ಹತ್ತಿರ ಕಳಿಸಿದ, ಅರ್ಥಾತ್ ಅವನನ್ನ ಸಂಹಾರ ಮಾಡಿದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಆ ಪಾರ್ವತಿಯ ವರದಿಂದಾಗಿ ಕೊಬ್ಬಿದಂತಹ ದುಷ್ಟನಾದಂತಹ ಅಗಸನನ್ನು ಕೂಡ ಪರಮಾತ್ಮ ಸಂಹಾರ ಮಾಡಿದ. ಮುಂದೆ ಹತ್ವಾತ ಮಕ್ಷತ ಬಲಃ ಭಗವಾನ್ ಪ್ರಗೃಹ್ಯ ವಸ್ತ್ರಾಣಿ ಚಾತ್ಮ ಸಮಿತಾನಿ ಬಲಸ್ಯ ಚಾದಾತ್. ದತ್ವಾಪರಾಣಿ ಸಖಿ ಗೋಪಜನಸ್ಯ ಶಿಷ್ಟಾನಿ ಆಸ್ತೀರ್ಯ ತತ್ರ ಚ ಪದಂ ಪ್ರಣಿಧಾಯ ಚಾಗಾತ್. ಪದಚ್ಛೇದ. ಹತ್ವಾ ತಂ ಅಕ್ಷತಬಲಃ ಭಗವಾನ್ ಪ್ರಗೃಹ್ಯ ವಸ್ತ್ರಾಣಿ ಚ ಆತ್ಮಸಮಿತಾನಿ ಬಲಸ್ಯ ಚ ಆದಾತ್. ದತ್ವಾ ಅಪರಾಣಿ ಸಖಿಗೋಪಜನಸ್ಯ ಶಿಷ್ಟಾನಿ ಆಸ್ತೀರ್ಯ ತತ್ರ ಚ ಪದಂ ಪ್ರಣಿಧಾಯ ಚ ಆಗಾತ್. ಈ ರೀತಿಯಾಗಿ ಪರಮಾತ್ಮ ಅಕ್ಷತ ಬಲಹ, ಅವನೆಂಥವನು ಪರಮಾತ್ಮ, ಅವನ ಅಕ್ಷತ, ಅಕ್ಷತ ಅಂದ್ರೆ ಕಡಿಮೆ ಆಗೋದು, ಅಂದ್ರೆ ನಾಶವಾಗದೇ ಇರುವಂತಹ ಪರಾಕ್ರಮ ಇರುವಂಥವನು ಆ ಪರಮಾತ್ಮ. ಅಂತಹ ಪರಮಾತ್ಮ ಅವನನ್ನ, ಆ ಅಗಸನನ್ನ ಹತ್ವ ಸಂಹಾರ ಮಾಡಿ ತಾನೇನ್ ಮಾಡಿದ, ಆತ್ಮ ಸಮಿತಾನಿ ತನಗೆ ಯೋಗ್ಯವಾದಂತಹ ವಸ್ತ್ರಗಳನ್ನ ತೆಗೆದುಕೊಂಡು ತಾನು ಧಾರಣೆ ಮಾಡಿದ. ಅದೇ ರೀತಿಯಾಗಿ ಬಲಸ್ಯ ಚ ಆದಾತ, ಬಲರಾಮನಿಗೂ ಕೂಡ ಅವನಿಗೆ ಯೋಗ್ಯವಾದಂತಹ ಬಟ್ಟೆಗಳನ್ನ ಕೊಟ್ಟ. ಅದಾದ ಮೇಲೆ ಅಪರಾಣಿ ಸಖೀ ಗೋಪಜನಸ್ಯ, ಇನ್ನು ಬೇರೆ ಬೇರೆ ಬಟ್ಟೆಗಳೆಲ್ಲ ಇದ್ವು. ಆ ಎಲ್ಲ ಬಟ್ಟೆಗಳನ್ನು ಕೂಡ ತನ್ನ ಸ್ನೇಹಿತರಾದಂತಹ ಗೋಪಜನರಿಗೆ, ಅರ್ಥಾತ್ ಎಲ್ಲ ಗೋಪಾಲಕರಿಗೂ ಕೂಡ ಅವನ್ನೆಲ್ಲವನ್ನು ಕೂಡ ಕೊಟ್ಟ. ಹೀಗೆ ತನಗೆ ಬೇಕಾದದ್ದು ತನಗೆ, ಉಳಿದದ್ದು ಬಲರಾಮನಿಗೆ, ಇನ್ನು ಉಳಿದದ್ದು ಎಲ್ಲ ಗೋಪಾಲಕರಿಗೂ ಕೂಡ ಆ ಬಟ್ಟೆಯನ್ನ ಕೊಡ್ತಾ ಇದ್ದಾನೆ. ಈ ರೀತಿ ಕೊಟ್ಟ ಮೇಲೆ ಶಿಷ್ಟಾನಿ, ಶಿಷ್ಟಾನಿ ಉಳಿದದ್ದು ಅವೆಲ್ಲರೂ ಕೂಡ ಧಾರಣೆ ಮಾಡಿ ಇನ್ನಷ್ಟು ಬಟ್ಟೆಗಳು ಉಳಿದಿದ್ದು, ಆ ಎಲ್ಲ ಬಟ್ಟೆಗಳನ್ನು ಕೂಡ ಪರಮಾತ್ಮ ತಾನೇ ಮಾಡಿದ. ಆ ಆಸ್ತೀರ್ಯ, ಆ ಎಲ್ಲ ಬಟ್ಟೆಗಳನ್ನು ಕೂಡ ದಾರಿಯ ಮೇಲೆ ಹಾಸಿ ಬಿಟ್ಟ ಅಂತೆ. ದಾರಿಯ ಮೇಲೆ ಆ ಎಲ್ಲ ಬಟ್ಟೆಗಳನ್ನು ಕೂಡ ಹಾಸಿ ತತ್ರ ಪದಂ ಪ್ರಣಿಧಾಯ, ಆ ಬಟ್ಟೆಗಳ ಮೇಲೆ ಹೆಜ್ಜೆಯನ್ನ ಇಟ್ಟು ತಾನು ನಡೆದ ಅಂತ. ಹೇಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ಬೇಕಾದ್ರೆ ಆ ಶ್ರೀಗಳು ಬರಬೇಕಾದ್ರೆ ಅನೇಕ ಕಡೆ ಬಟ್ಟೆಯನ್ನು ಹಾಸಿರ್ತಾರೆ. ಬಟ್ಟೆಯನ್ನು ಹಾಸಿ ಅದರ ಮೇಲೆ ಅವರು ನಡೆದುಕೊಂಡು ಹೋಗುವಂತ ವ್ಯವಸ್ಥೆ ಮಾಡಿರ್ತಾರೆ. ಹಾಗೆ ಪರಮಾತ್ಮ ತಾನೇ ಮಾಡ್ತಾ ಇದ್ದಾನೆ, ಆ ಉತ್ತಮವಾದಂತಹ ರಾಜಮಾರ್ಗದಲ್ಲಿ ಆ ಎಲ್ಲ ಬಟ್ಟೆಗಳನ್ನು ಕೂಡ ನೆಲದ ಮೇಲೆ ಹಾಕಿ ಅದರ ಮೇಲೆ ತಾನು ವೈಭವದಿಂದಾಗಿ ನಡೆದುಕೊಂಡು ಹೋಗ್ತಾ ಇದ್ದಾನೆ ಅಂತ ತಿಳಿಸ್ತಾ ಇದ್ದಾರೆ. ಮತ್ತೆ ಮುಂದೆ ಒಬ್ಬ ಕ್ಷೌರಿಕ ಮತ್ತು ಹೂವಾಡಿಗರು ಅವರು ಪರಮಾತ್ಮನ ಒಂದು ವಿಶೇಷವಾದಂತಹ ಸೇವೆಯನ್ನು ಮಾಡ್ತಾರೆ. ಆ ವಿಚಾರವನ್ನ ಮತ್ತೆ ನಾಳೆ ನಾಳಿದ್ದು ಪಾಠ ಇರುತ್ತೆ, ಮೂರ್ನಾಲ್ಕು ದಿನ ಪಾಠ ಆಗಿಲ್ಲ, ನಾಳೆ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.
ನಮಸ್ಕಾರ ಆಚಾರ್ಯ.